오늘 여러분과 더불어서 함께 살펴보실 우리 하나님의 말씀 제목, 어머니를 통한 구원의 역사라는 주제의 말씀을 가지고 여러분과 함께 하나님 말씀 상고토록 하겠습니다.
ಇಂದಿನ ದೇವರ ವಾಕ್ಯದ ಶೀರ್ಷಿಕೆಯು ತಾಯಿಯ ಮೂಲಕ ಆತ್ಮರಕ್ಷಣೆಯ ಕಾರ್ಯ ಎಂಬುದಾಗಿದೆ. ಈ ವಿಷಯದ ಅಡಿಯಲ್ಲಿ ನಾವು ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯನ ಮಾಡೋಣ.
예, 우리 또 어머니를 통한 구원의 역사의 이런 진리를 다시 한번 마음 가운데 되새겨서 이 세상 사람들이 그동안 또 잘 알지 못하고 사단이 비밀 중에 감추어버리고 싶었던 부분들이 이제 또 이 시대에 자꾸 나타나야지만 인류가 빛 가운데로 돌아올 수가 있습니다.
ಮತ್ತು ಈ ವಿಷಯವನ್ನು ಅಧ್ಯಯನ ಮಾಡುವ ಮೂಲಕ ತಾಯಿಯ ಮೂಲಕ ಆತ್ಮರಕ್ಷಣೆ ಕಾರ್ಯದ ಸತ್ಯವನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳೋಣ. ಈ ಲೋಕದ ಜನರಿಗೆ ತಿಳಿದಿಲ್ಲದ ಮತ್ತು ಸೈತಾನನು ದೂರವಿಡಲು ಬಯಸುವ ಸತ್ಯವು ಈ ಯುಗದಲ್ಲಿ ಮತ್ತೆ ಮತ್ತೆ ಪ್ರಕಟಗೊಳ್ಳಬೇಕು, ಏಕೆಂದರೆ ಮನುಕುಲವು ಬೆಳಕಿಗೆ ಹಿಂತಿರುಗಲು ಅದೊಂದೇ ಮಾರ್ಗವಾಗಿದೆ.
요한일서 일 장에서 주신 말씀과 같이 하나님은 빛이시라고 하셨기 때문에 빛이 자꾸만 드러나고 비춰져야만 어둠의 세력은 점점 소멸되고 빛의 아들들이 진리 가운데로 돌아올 수 있는 밝은 길들이 열릴 것이라고 확신이 됩니다.
ಒಂದು ಯೋಹಾನನು ಅಧ್ಯಾಯ ಒಂದರಲ್ಲಿ ದೇವರು ಬೆಳಕು ಎಂದು ಬರೆಯಲಾಗಿದೆ. ಹಾಗಾಗಿ ಬೆಳಕು ಹೆಚ್ಚು ಹೆಚ್ಚು ಪ್ರಕಾಶಿಸಬೇಕು. ಆಗ ಮಾತ್ರ ಕತ್ತಲೆಯ ಶಕ್ತಿಗಳು ಕಣ್ಮರೆಯಾಗುತ್ತವೆ ಮತ್ತು ಬೆಳಕಿನ ಕುಮಾರರು ಸತ್ಯಕ್ಕೆ ಹಿಂತಿರುಗಲು ಒಂದು ಪ್ರಕಾಶಮಾನವಾದ ಮಾರ್ಗವು ತೆರೆಯುತ್ತದೆ.
그래서 오늘 여러분과 함께 어머니를 통한 구원의 역사를 다시 한번 마음 가운데 새겨보는 그러한 시간을 갖도록 하겠습니다.
ಹಾಗಾಗಿ ಈ ಸಮಯದಲ್ಲಿ ತಾಯಿಯ ಮೂಲಕ ಆತ್ಮರಕ್ಷಣೆ ಕಾರ್ಯದ ಬಗ್ಗೆ ಮತ್ತೊಮ್ಮೆ ನಮ್ಮನ್ನು ನೆನಪಿಸಿಕೊಳ್ಳೋಣ.
이 세상에 새 생명이 태어나려면 틀림없이 어머니를 통해서 새 생명이 태어납니다.
ತಾಯಿಯ ಮೂಲಕ ಹೊಸ ಜೀವ ಹುಟ್ಟುತ್ತದೆ. ಅದು ನಿಸ್ಸಂದೇಹವಾಗಿ ನಿಜ.
그건 이제 모든 생명체가 다 마찬가지라고 볼 수가 있겠습니다.
ಎಲ್ಲ ಜೀವಿಗಳು ಒಂದೇ. ತಾಯಿ ಇಲ್ಲದೆ ಜೀವ ಹುಟ್ಟಲು ಸಾಧ್ಯವಿಲ್ಲ.
어머니를 통하지 아니하고는 생명이 탄생될 수가 없습니다.
ಈ ಕಾರಣದಿಂದಲೇ ದೇವರು ಹವ್ವಳಿಗೆ ಆಕೆ ನೋವು ಅನುಭವಿಸಿ ಮಕ್ಕಳಿಗೆ ಜನ್ಮ ನೀಡಬೇಕು ಎಂದು ಆದಿಕಾಂಡ ಅಧ್ಯಾಯ ಮೂರರಲ್ಲಿ ಹೇಳಿದರು.
그래서 하나님께서 아담과 하와에 대해서 말씀을 주실 때 하와에 대해서는 해산의 그 수고를 해야만 된다는 이와 같은 내용을 창세기 삼 장에서 담고 있습니다.
ಅಲ್ಲದೆ ದೇವರು ಆದಾಮನಿಗೆ ಹುಟ್ಟುವಳಿಯನ್ನು ತಿನ್ನಲು ದುಡಿದು ದುಡಿದು ಪರಿಶ್ರಮವನ್ನು ಅನುಭವಿಸಬೇಕೆಂದು ಹೇಳಿದರು. ಆದಾಮನ ಧ್ಯೇಯವು ಕಠಿಣ ಪರಿಶ್ರಮದ ಮೂಲಕ ತನ್ನ ಕುಟುಂಬವನ್ನು ನೋಡಿಕೊಳ್ಳುವುದಾಗಿತ್ತು.
아담에 대해서는 땀을 흘려서 일을 열심히 하고 땀을 흘려서 이제 그 가족을 돌보는 이와 같은 그 사명을 주셨다면 하와에게 주신 사명은 생명을 잉태하고 또 탄생시키는 그 일에 수고하는 이와 같은 그 고통을 하와에게 하나님께서 맡기신 장면을 창세기 삼 장에서 볼 수 있습니다.
ಮತ್ತು ಹವ್ವಳಿಗೆ ನೀಡಲಾದ ಧ್ಯೇಯವೆಂದರೆ ತನ್ನ ಮಕ್ಕಳಿಗೆ ಜನ್ಮ ನೀಡುವುದು. ದೇವರು ಆದಾಮ ಮತ್ತು ಹವ್ವಳಿಗೆ ಅವರ ನೋವಿನ ಕರ್ತವ್ಯಗಳನ್ನು ಹೇಗೆ ನೀಡುತ್ತಾರೆ ಎಂಬುದನ್ನು ಆದಿಕಾಂಡ ಅಧ್ಯಾಯ ಮೂರರಿಂದ ನಾವು ನೋಡಬಹುದು.
자, 그렇다면 아담과 하와에 대한 이와 같은 역사는 왜 하나님께서 성경 가운데 그토록 자세히 묘사를 해 두었을까?
ಹಾಗಾದರೆ ದೇವರು ಆದಾಮ ಮತ್ತು ಹವ್ವಳ ಇತಿಹಾಸವನ್ನು ಸತ್ಯವೇದದಲ್ಲಿ ವಿವರವಾಗಿ ಏಕೆ ವಿವರಿಸಿದ್ದಾರೆ?
우리 로마서에 보면 아담은 누구에 대한 표상이라고 했습니까?
ರೋಮಾಪುರದವರಿಗೆ ಪುಸ್ತಕದ ಪ್ರಕಾರ ಆದಾಮನು ಯಾರನ್ನು ಸೂಚಿಸುತ್ತಾನೆ?
오실 자이신 그리스도를 알기 위해서는 우리가 아담과 하와에 대해서 이해해야만 되겠습니다.
ಬರಬೇಕಾದ ಕ್ರಿಸ್ತನ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ನಾವು ಆದಾಮ ಮತ್ತು ಹವ್ವಳ ಬಗ್ಗೆ ಅರ್ಥಮಾಡಿಕೊಳ್ಳಬೇಕು.
그럼 하나님께서 아담을 통해서 어떤 생명을 탄생시키는 이와 같은 그 수고를 맡기신 것이 아니고 자녀를 탄생시키는 이와 같은 그 수고를 하와에게 이와 같이 맡기신 그 장면을 통해서 바라보게 된다면 결국 영원한 생명의 어떤 출현과 탄생은 하와로 표상되어 있는 어머니에 의해서 이 모든 역사가 이루어지게 된다는 사실을 이해해 볼 수가 있겠습니다.
ದೇವರು ಆದಾಮನಿಗೆ ನೋವನ್ನು ಸಹಿಸಿಕೊಂಡು ಮಗುವಿಗೆ ಜನ್ಮ ನೀಡುವ ಧ್ಯೇಯವನ್ನು ನೀಡಲಿಲ್ಲ, ಆದರೆ ಹವ್ವಳಿಗೆ ಕಷ್ಟಕರವಾದ ಮತ್ತು ನೋವಿನಿಂದ ಕೂಡಿದ ಮಗುವನ್ನು ಹೆರುವ ಧ್ಯೇಯವನ್ನು ಕೊಟ್ಟರು. ಇದರ ಮೂಲಕ ನಿತ್ಯಜೀವವನ್ನು ಕೊಡುವ ಎಲ್ಲಾ ಕಾರ್ಯಗಳನ್ನು ಪರಲೋಕ ತಾಯಿಯನ್ನು ಸೂಚಿಸುವ ಹವ್ವಳು ನಿರ್ವಹಿಸುತ್ತಾಳೆ ಎಂದು ನಾವು ಅರ್ಥಮಾಡಿಕೊಳ್ಳಬಹುದು.
그렇다면 이 모든 과정을 우리가 종합해서 생각해 보게 되면 어머니를 통한 구원의 역사가 반드시 또 일어나야 되겠고, 어머니에 대한 어떤 믿음을 갖지 못한 이와 같은 사람들에게는 구원의 역사가 이루어질 수 없다는 사실을 성경을 통해서 확인할 수 있겠습니다.
ನಾವು ಈ ಎಲ್ಲಾ ವಿಷಯಗಳನ್ನು ಒಟ್ಟುಗೂಡಿಸಿದರೆ ತಾಯಿಯ ಮೂಲಕ ಆತ್ಮರಕ್ಷಣೆ ಕಾರ್ಯವು ಖಂಡಿತವಾಗಿಯೂ ನಡೆಯಬೇಕು ಎಂದು ನಾವು ಅರ್ಥಮಾಡಿಕೊಳ್ಳಬಹುದು. ಮತ್ತು ತಾಯಿಯನ್ನು ನಂಬದವರಿಗೆ ಆತ್ಮರಕ್ಷಣೆಯ ಕಾರ್ಯವನ್ನು ಸಾಧಿಸಲು ಸಾಧ್ಯವಿಲ್ಲ ಎಂಬುದನ್ನು ನಾವು ಸತ್ಯವೇದದ ಮೂಲಕ ದೃಢಪಡಿಸಿಕೊಳ್ಳೋಣ. ಇದಕ್ಕೆ ಸಂಬಂಧಿಸಿದಂತೆ ನಾವು ಸತ್ಯವೇದವನ್ನು ಉಲ್ಲೇಖಿಸೋಣ.
이런 모든 장면들을 성경의 그 가르침을 통해서 확인을 해보도록 하겠습니다.
ಆದಿಕಾಂಡ ಅಧ್ಯಾಯ ಮೂರು ವಚನ ಹದಿನಾರಕ್ಕೆ ಹೋಗೋಣ.
창세기 삼 장 십육 절입니다. 또 여자에게 이르시되 네가 너의 잉태하는 고통을 크게 당하리니 네가 수고하고 어떻게 한다고요?
ಆಮೇಲೆ ಸ್ತ್ರೀಗೆ, ನೀನು ಗರ್ಭಿಣಿಯಾಗಿರುವ ಕಾಲದಲ್ಲಿ ಬಹು ಸಂಕಟಪಡಬೇಕೆಂದು ನಾನು ನೇಮಿಸಿದ್ದೇನೆ, ಕಷ್ಟದಿಂದಲೇ ಮಕ್ಕಳನ್ನು ಹೆರುವಿ.
자식을 낳을 것이다 하고 했습니다.
ದೇವರು ಮಕ್ಕಳನ್ನು ಹೆರುವ ಪಾತ್ರವನ್ನು ಆದಾಮನಿಗಲ್ಲ, ಹವ್ವಳಿಗೆ ಕೊಟ್ಟಿದ್ದಾರೆ.
생명을 낳게 하는 이와 같은 그 역할을 하나님께서 아담에게가 아니라 하와에게 이와 같은 수고와 그 역할을 감당시켰던 것입니다.
ಈ ಪಾತ್ರಕ್ಕೆ ಹೆಚ್ಚು ನೋವಿನ ಅಗತ್ಯವಿದೆ.
창세기 삼 장 이십 절의 말씀입니다.
ಆದಿಕಾಂಡ ಅಧ್ಯಾಯ ಮೂರು ವಚನ ಇಪ್ಪತ್ತಕ್ಕೆ ಹೋಗೋಣ. ಆ ಮನುಷ್ಯನು ತನ್ನ ಹೆಂಡತಿಗೆ ಏನು ಹವ್ವ ಎಂದು ಹೆಸರಿಟ್ಟನು, ಯಾಕಂದರೆ ಏಕೆ ಬದುಕುವವರೆಲ್ಲರಿಗೂ ಅವಳೇ ಮೂಲಮಾತೆ.
아담이 그 아내를 무엇이라 이름했다고요? 하와라 이름하였으니 그는 모든 산자의 무엇이 됐다고 했습니까? 어머니가 되었다, 즉 어미가 되었다 함이더라고 했습니다.
ನಿಮಗೆ ಚೆನ್ನಾಗಿ ತಿಳಿದಿರುವಂತೆ ನೀವು ಅಡಿಟಿಪ್ಪಣಿಯನ್ನು ನೋಡಿದರೆ ಹವ್ವ ಎಂಬ ಹೆಸರಿನ ಅರ್ಥ ಜೀವ ಎಂದಾಗಿದೆ.
하와는 우리가 잘 아시는 바처럼 단어주를 바라보면 생명입니다. 아담이 그 아내의 이름을 생명이라고 이렇게 명명했습니다.
ಆದಾಮನು ತನ್ನ ಹೆಂಡತಿಗೆ ಜೀವ ಎಂದು ಹೆಸರಿಟ್ಟನು ಮತ್ತು ಹವ್ವಳು ಬದುಕುವವರೆಲ್ಲರಿಗೂ ತಾಯಿಯಾದಳು.
그리고 그는 모든 산자의 어머니가 되었더라 했습니다. 그럼 이런 창세기의 이 같은 모든 역사들은 장차 그리스도께서 어떻게 인류에 대해서 생명을 부여할 것인가, 생명 구원에 대한 그 문제를 창세기에 하나님께서 다분히 담아 놓으신 장면이라 볼 수 있겠습니다.
ಆದಿಕಾಂಡ ಪುಸ್ತಕದಲ್ಲಿರುವ ಎಲ್ಲಾ ಇತಿಹಾಸವು ಕ್ರಿಸ್ತನು ಭವಿಷ್ಯದಲ್ಲಿ ಇಡೀ ಮನುಕುಲಕ್ಕೆ ಹೇಗೆ ಜೀವ ನೀಡುವರೆಂದು ತೋರಿಸಲಾಗಿದೆ. ದೇವರು ಆತ್ಮರಕ್ಷಣೆಯ ವಿಷಯವನ್ನು ಆದಿಕಾಂಡ ಪುಸ್ತಕದಲ್ಲಿ ಇರಿಸಿದರು.
로마서 오 장의 말씀 여러분 갑시다.
ರೋಮಾಪುರದವರಿಗೆ ಅಧ್ಯಾಯ ಐದಕ್ಕೆ ಹೋಗೋಣ. ರೋಮಾಪುರದವರಿಗೆ ಅಧ್ಯಾಯ ಐದು ವಚನ ಹದಿನಾಲ್ಕು.
로마서 오 장 십사 절의 말씀 함께 보겠습니다.
ಆದರೂ ಆದಾಮನ ಕಾಲದಿಂದ ಮೋಶೆಯ ಕಾಲದವರೆಗೂ ಮರಣದ ಆಳಿಕೆಯು ನಡೆಯುತ್ತಿತ್ತು.
그러나 아담으로부터 모세까지 아담의 범죄와 같은 죄를 짓지 아니한 자들 위에도 사망이 왕노릇하였나니 아담은 누구에 대한 표상이라고요?
ಆದಾಮನು ದೇವಾಜ್ಞೆ ಮೀರಿ ಮಾಡಿದ ಪಾಪಕ್ಕೆ ಸಮಾನವಾದ ಪಾಪವನ್ನು ಮಾಡದೆ ಇದ್ದವರ ಮೇಲೆಯೂ ಅದು ನಡೆಯುತ್ತಿತ್ತು. ಆ ಆದಾಮನು ಬರಬೇಕಾದ ಏನು ಯಾರು ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ?
오실 자는 누구십니까? 그리스도에 대한 이와 같은 표상이라고 했습니다.
ಬರಬೇಕಾದ ಒಬ್ಬಾತ ಯಾರು? ಬರಬೇಕಾದ ಒಬ್ಬಾತ ಕ್ರಿಸ್ತನನ್ನು ಸೂಚಿಸುತ್ತಾನೆ.
그럼 아담이 그리스도의 표상이라면 아담의 아내였던 하와는 당연히 누구에 대한 표상일까요?
ಆದಾಮನು ಕ್ರಿಸ್ತನನ್ನು ಸೂಚಿಸುತ್ತಾನೆ. ಹಾಗಾದರೆ ಆದಾಮನ ಹೆಂಡತಿಯಾದ ಹವ್ವಳು ಯಾರನ್ನು ಸೂಚಿಸುತ್ತಾಳೆ?
그리스도의 누굽니까?
ಹವ್ವಳು ಯಾರನ್ನು ಸೂಚಿಸುತ್ತಾಳೆ?
영적인 그 아내로서 요한계시록 십구 장, 이십일 장, 이십이 장 등장하시는 바로 어린 양의 아내가 되겠습니다.
ಹವ್ವಳು ಕ್ರಿಸ್ತನ ಆತ್ಮಿಕ ಹೆಂಡತಿಯನ್ನು ಸೂಚಿಸುತ್ತಾಳೆ. ಆಕೆ ಪ್ರಕಟಣೆ ಅಧ್ಯಾಯಗಳು ಹತ್ತೊಂಬತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ಕಾಣಿಸಿಕೊಳ್ಳುವ ಯಜ್ಞದ ಕುರಿಯಾದಾತನ ಹೆಂಡತಿ.
그렇다면 창세기 삼 장 통해서 하나님께서 보여주신 이 장면,
ಹಾಗಾದರೆ ದೇವರು ಆದಿಕಾಂಡ ಅಧ್ಯಾಯ ಮೂರರ ಮೂಲಕ ನಮಗೆ ಏನನ್ನು ತೋರಿಸುತ್ತಾರೆ?
마지막 영의 생명의 탄생의 수고를 당연히 누구의 몫으로 이렇게 또 설명하고 있습니까?
ಕೊನೆಯ ದಿನಗಳಲ್ಲಿ ಆತ್ಮಿಕ ಜನ್ಮ ನೀಡಲು ನೋವು ಸಹಿಸಿಕೊಳ್ಳುವವರು ನಮ್ಮ ತಾಯಿ ಎಂದು ದೇವರು ತೋರಿಸುತ್ತಾರೆ.
예, 바로 우리의 어머니로 말미암아 이루어진다는 사실을 우리는 성경의 가르침을 통해 확인해 볼 수가 있겠습니다.
ಸತ್ಯವೇದದ ಬೋಧನೆಗಳ ಮೂಲಕ ಆತ್ಮರಕ್ಷಣೆಯ ಎಲ್ಲಾ ಕಾರ್ಯಗಳು ನಮ್ಮ ತಾಯಿಯಿಂದ ನೆರವೇರುತ್ತವೆ ಎಂದು ನಾವು ದೃಢಪಡಿಸಿಕೊಳ್ಳಬಹುದು.
갈라디아서 사 장 이십육 절의 말씀.
ಗಲಾತ್ಯದವರಿಗೆ ಅಧ್ಯಾಯ ನಾಲ್ಕು ವಚನ ಇಪ್ಪತ್ತಾರಕ್ಕೆ ಹೋಗೋಣ.
오직 위에 있는 예루살렘은 자유자니 누구라고요?
ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ. ಯಾರು ಆಕೆ? ನಮಗೆ ತಾಯಿ.
창세기 삼 장에서는 하와를 누구의 어머니라고 했습니까?
ಆದಿಕಾಂಡ ಅಧ್ಯಾಯ ಮೂರರಲ್ಲಿ ಹವ್ವಳನ್ನು ಯಾರ ತಾಯಿಯಾಗಿ ಸೂಚಿಸಲಾಗಿದೆ?
산자의 어머니라고 이렇게 기록하지 않았습니까?
ಆಕೆ ಬದುಕುವವರೆಲ್ಲರಿಗೂ ತಾಯಿ.
갈라디아 사 장 이십육 절에는 그 똑같은 장면을 하나님께서 영적인 부분으로 다시 한 번 더 확인을 시키시고 해석해주고 계신 대목입니다.
ಗಲಾತ್ಯದವರಿಗೆ ಅಧ್ಯಾಯ ನಾಲ್ಕು ವಚನ ಇಪ್ಪತ್ತಾರರಲ್ಲಿ ಮತ್ತೊಮ್ಮೆ ದೃಢಪಡಿಸಿಕೊಳ್ಳಲು ಅದೇ ವಿಷಯವನ್ನು ಆತ್ಮಿಕವಾಗಿ ಉಲ್ಲೇಖಿಸಲಾಗಿದೆ.
오직 위에 있는 예루살렘은 자유자니 곧 우리 어머니라.
ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ.
기록된 바 잉태치 못한 자여 즐거워하라.
ಹೆರದ ಬಂಜೆಯೇ, ಆನಂದವಾಗಿರು, ಪ್ರಸವವೇದನೆಯಿಲ್ಲದವಳೆ ಸ್ವರವೆತ್ತಿ ಕೂಗು, ಗಂಡನುಳ್ಳವಳಿಗಿಂತ ಗಂಡ ಬಿಟ್ಟವಳಿಗೆ ಮಕ್ಕಳು ಹೆಚ್ಚು ಎಂದು ಬರೆದದೆಯಲ್ಲ.
구로치 못한 자여 소리질러 외치라. 이는 홀로 사는 자의 자녀가 남편 있는 자의 자녀보다 많음이라 하였으니 형제들아, 너희는 이삭과 같이 약속의 자녀라.
ಸಹೋದರರೇ, ನಾವು ಇಸಾಕನಂತೆ ವಾಗ್ದಾನದ ಫಲವಾಗಿ ಹುಟ್ಟಿದ ಮಕ್ಕಳಾಗಿದ್ದೇವೆ.
그러나 그때에 육체를 따른 자가 성령을 따른 자를 핍박한 것 같이 이제도 그러하도다.
ಆದರೆ ಪೂರ್ವದಲ್ಲಿ ಸ್ವಾಭಾವಿಕವಾಗಿ ಹುಟ್ಟಿದವನು ದೇವರಾತ್ಮ ಬಲದಿಂದ ಹುಟ್ಟಿದವನನ್ನು ಹಿಂಸೆಪಡಿಸಿದಂತೆಯೇ ಈಗಲೂ ಅದೇ.
그러나 성경이 무엇을 말하느냐?
ಆದರೂ ಶಾಸ್ತ್ರವು ಏನು ಹೇಳುತ್ತದೆ?
계집종과 그 아들을 내쫓으라.
ದಾಸಿಯನ್ನು ಅವಳ ಮಗನನ್ನು ಹೊರಗೆ ಹಾಕು, ದಾಸಿಯ ಮಗನು ಧರ್ಮಪತ್ನಿಯ ಮಗನೊಂದಿಗೆ ಎಷ್ಟು ಮಾತ್ರಕ್ಕೂ ಬಾಧ್ಯನಾಗಬಾರದೆಂದು ಹೇಳುತ್ತದೆ.
계집종의 아들이 자유하는 여자의 아들과 더불어 유업을 얻지 못하리라 하였나니라. 그런즉 형제들아, 우리는 계집종의 자녀가 아니요 자유하는 여자의 자녀니라 하였습니다.
ಸಹೋದರರೇ, ನಾವು ದಾಸಿಯ ಮಕ್ಕಳಲ್ಲ, ಆ ಧರ್ಮಪತ್ನಿಯ ಮಕ್ಕಳೇ ಎಂದು ತಿಳುಕೊಳ್ಳಿರಿ.
위에 있는 예루살렘은 자유자라고 했고 누구라고요?
ವಚನವು ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು ಮತ್ತು ಆಕೆ ಯಾರು?
우리 어머니라고 했습니다.
ನಮ್ಮ ತಾಯಿ ಎಂದು ಹೇಳುತ್ತದೆ.
결국 창세기 삼 장 말씀과 로마서 오 장의 말씀을 우리가 비교해서 바라보게 될 때 아담은 오실 자이신 그리스도를 표상했고 아담의 아내였던 하와는 그리스도이신 어린 양의 아내로서 요한계시록 십구 장 이십일 장 이십이 장에 등장하고 있는
ನಾವು ಆದಿಕಾಂಡ ಅಧ್ಯಾಯ ಮೂರು ಮತ್ತು ರೋಮಾಪುರದವರಿಗೆ ಅಧ್ಯಾಯ ಐದು ಅನ್ನು ಹೋಲಿಸಿದಾಗ ಆದಾಮನು ಕ್ರಿಸ್ತನನ್ನು ಸೂಚಿಸುತ್ತಾನೆ. ಮತ್ತು ಆದಾಮನ ಹೆಂಡತಿಯಾದ ಹವ್ವಳು ನಾವು ಪ್ರಕಟಣೆ ಪುಸ್ತಕ ಅಧ್ಯಾಯಗಳು ಹತ್ತೊಂಬತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಿಂದ ಯಜ್ಞದ ಕುರಿಯಾದಾತನ ಹೆಂಡತಿ, ಕ್ರಿಸ್ತನ ಹೆಂಡತಿ ಎಂದು ದೃಢಪಡಿಸಿಕೊಳ್ಳಬಹುದಾದ ನಮ್ಮ ತಾಯಿಯನ್ನು ಸೂಚಿಸುತ್ತಾಳೆ.
바로 그 우리의 어머니라는 사실을 확인할 수가 있겠습니다. 그럼 아담의 아내였던 창세기에 등장하고 있는 그 하와는 모든 산자의 어머니가 된 것처럼 결국 우리 영의 영원하신 어머니도 우리 자녀들에게 생명을 부여하시는 이와 같은 그 존재로서 존재하고 계신다는 사실을 창세기의 그림자의 역사와 또 신약의 실물의 어떤 그 역사로서 서로 비교시켜 주시는 이런 장면으로 확인해 볼 수 있겠습니다.
ಆದಿಕಾಂಡ ಪುಸ್ತಕದಲ್ಲಿ ಆದಾಮನ ಹೆಂಡತಿಯಾಗಿ ಕಾಣಿಸಿಕೊಳ್ಳುವ ಹವ್ವಳು ಬದುಕುವವರೆಲ್ಲರಿಗೂ ತಾಯಿಯಾದಂತೆಯೇ ನಮ್ಮ ಆತ್ಮಿಕ ಶಾಶ್ವತ ತಾಯಿಯು ಈ ಭೂಮಿಯ ಮೇಲೆ ತನ್ನ ಮಕ್ಕಳಿಗೆ ಜೀವ ನೀಡುವವಳಾಗಿ ಅಸ್ತಿತ್ವದಲ್ಲಿದ್ದಾರೆ. ನಾವು ಇದನ್ನು ಛಾಯೆಯಂತಿರುವ ಆದಿಕಾಂಡ ಪುಸ್ತಕದಿಂದ ಮತ್ತು ಸತ್ಯತ್ವವಾದ ಪ್ರಕಟಣೆ ಪುಸ್ತಕದಿಂದ ದೃಢಪಡಿಸಿಕೊಳ್ಳಬಹುದು.
우리 고린도전서 십오 장으로 말씀 넘어가 보도록 하겠습니다.
ನಾವು ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದಕ್ಕೆ ಹೋಗೋಣ.
십오 장 사십오 절입니다.
ಅಧ್ಯಾಯ ಹದಿನೈದು ವಚನ ನಲವತ್ತೈದು.
기록된 바 첫사람 아담은 무엇이 되었다고요?
ಮೊದಲನೆಯ ಮನುಷ್ಯನಾದ ಆದಾಮನು ಏನಾದನು?
산영이 되었다 한 것 같이 마지막 아담 살려주는 영이 되었다 하였습니다.
ಬದುಕುವ ಪ್ರಾಣಿಯಾದನೆಂದು ಬರೆದದೆಯಲ್ಲ. ಕಡೆ ಆದಾಮನೋ ಬದುಕಿಸುವ ಆತ್ಮನು.
사십사 절로 말씀을 조금 더 살펴보시면 하나님께서 이 땅에 속한 육체와 또 하늘에 속한 신령한 천사의 몸, 영의 그 상태를 서로 과정에서 이 부분을 설명하고 있습니다.
ನಾವು ವಚನ ನಲವತ್ನಾಲ್ಕರವರೆಗೆ ಹೋದರೆ ದೇವರು ಭೂಮಿಯ ಮೇಲಿನ ನಮ್ಮ ಪ್ರಾಕೃತ ದೇಹವನ್ನು ಮತ್ತು ಪರಲೋಕದಲ್ಲಿರುವ ದೇವದೂತರ ದೇಹವಾದ ನಮ್ಮ ಆತ್ಮಿಕ ದೇಹಕ್ಕೆ ಹೋಲಿಸುತ್ತಾರೆ. ವಚನ ನಲವತ್ನಾಲ್ಕು ನ್ನು ಓದೋಣ.
사십사 절로 잠시 한번 살펴보도록 합시다. 육의 몸으로 심고 어떤 몸으로 산다고요?
ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ. ಹಾಗಾದರೆ ಅದು ಯಾವ ರೀತಿಯ ದೇಹವಾಗಿ ಎದ್ದು ಬರುತ್ತದೆ?
신령한 몸, 즉 썩어 없어질 육체의 몸과 영원히 존재할 신령한 몸을 서로 대비시키고 있지 않습니까?
ಒಂದು ಆತ್ಮಿಕ ದೇಹ. ದೇವರು ಇಲ್ಲಿ ನಾಶವಾಗುವ ಪ್ರಾಕೃತ ದೇಹ ಮತ್ತು ನಾಶವಾಗದ ಆತ್ಮಿಕ ದೇಹದ ನಡುವಿನ ವ್ಯತ್ಯಾಸವನ್ನು ತೋರಿಸುತ್ತಿದ್ದಾರೆ.
육의 몸으로 심고 신령한 몸으로 다시 사니 육의 몸이 있은즉 또 어떤 몸도 있다고요?
ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ, ಆತ್ಮಿಕ ದೇಹವಾಗಿ ಎದ್ದು ಬರುವುದು. ಪ್ರಾಕೃತ ದೇಹವಿರುವುದಾದರೆ ಯಾವುದು?
신령의 세계 속에 속한 천사의 몸, 또 영적 이와 같은 그 몸도 있다라고 했습니다.
ಸಹ ಆತ್ಮಿಕ ದೇಹವೂ ಇರುವುದು. ಆತ್ಮಿಕ ಲೋಕದಲ್ಲಿ ನಮಗೆ ನಮ್ಮ ಆತ್ಮಿಕ ದೇಹವಾದ ದೇವದೂತರ ದೇಹವಿದೆ.
기록대로 첫사람 아담은 산영이 되었다함과 같이 마지막 아담은 살려주는 영이 되었다.
ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆಯಲ್ಲ.
사십육 절입니다.
ಕಡೆ ಆದಾಮನೋ ಬದುಕಿಸುವ ಆತ್ಮನು.
먼저는 신령한 자가 아니라 했습니다.
ವಚನ ನಲವತ್ತಾರು. ಆದರೆ ಆತ್ಮಿಕವಾದದ್ದು ಮೊದಲನೆಯದಲ್ಲ.
육체를 입고 태어난 아담은 신령한 자가 아니요 육의 그 다음은 마지막 아담은 존재라고요?
ಶರೀರದಲ್ಲಿ ಜನಿಸಿದ ಆದಾಮನು ಆತ್ಮಿಕ ಮನುಷ್ಯನಲ್ಲ, ಬದಲಾಗಿ ಪ್ರಾಕೃತ ಮನುಷ್ಯನಾಗಿದ್ದಾನೆ.
신령한 자라.
ಎಷ್ಟಾದರೂ ಕಡೆ ಆದಾಮನು ಬದುಕಿಸುವ ಆತ್ಮನು.
예. 사십칠 절에 말씀하시면 첫사람은, 즉 첫사람 아담은 땅에서 났으니 흙에 속한 자이거늘 둘째 사람, 즉 마지막 아담은 하늘에서 오신 나니라.
ವಚನ ನಲವತ್ತೇಳು ಹೀಗೆ ಹೇಳುತ್ತದೆ, ಮೊದಲನೆಯ ಮನುಷ್ಯನು ಆದಾಮ ಭೂಮಿಯೊಳಗಿಂದ ಉತ್ಪನ್ನನಾಗಿ ಮಣ್ಣಿಗೆ ಸಂಬಂಧಪಟ್ಟವನು. ಎರಡನೆಯ ಮನುಷ್ಯನು ಕಡೆ ಆದಾಮ ಪರಲೋಕದಿಂದ ಬಂದವನು.
무릇 흙에 속한 자는 저 흙에 속한 자들과 같고 무릇 하늘에 속한 자는 저 하늘에 속한 자들과 같으니 우리가 흙에 속한 자의 형상을 입은 것 같이 또한 어떤 형상도 입을 것이라고요?
ಮಣ್ಣಿನಿಂದ ಹುಟ್ಟಿದವನು ಎಂಥವನೋ ಮಣ್ಣಿಗೆ ಸಂಬಂಧಪಟ್ಟವರು ಅಂಥವರೇ, ಪರಲೋಕದಿಂದ ಬಂದಾತನು ಎಂಥವನೋ ಪರಲೋಕ ಸಂಬಂಧಪಟ್ಟವರು ಅಂಥವರೇ. ನಾವು ಮಣ್ಣಿನಿಂದ ಹುಟ್ಟಿದವನ ಸಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಪರಲೋಕದಿಂದ ಬಂದಾತನ ಸಾರೂಪ್ಯವನ್ನು ಧರಿಸಿಕೊಳ್ಳಬೇಕು. ನಾವು ಖಂಡಿತವಾಗಿ ಪರಲೋಕದಿಂದ ಆತ್ಮಿಕ ದೇಹವನ್ನು ಧರಿಸುತ್ತೇವೆ ಎಂದು ವಚನವು ಹೇಳುತ್ತದೆ.
하늘에 속한 신령한 영의 그 몸도 반드시 입을 것이라 하고 있습니다.
ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನು ಮತ್ತು ಈಗ ನಾವು ಕಡೆ ಆದಾಮನು ನಮ್ಮನ್ನು ಅಂದರೆ ಮನುಕುಲವನ್ನು ರಕ್ಷಿಸುವ ಆತ್ಮ ಎಂದು ಅರಿತುಕೊಂಡಿದ್ದೇವೆ.
첫사람 아담은 산영이 되었지만 마지막 아담은 우리 인류를 살리기 위해서 이와 같이 존재하시는 영이다 하고 이렇게 일깨움을 주셨습니다. 그대로 얘기한다면 첫사람 하와는 산영이 되었지만 마지막 하와는 살려주러 이 땅에 오신 존재가 되었다는 사실을 고린도전서 십오 장의 가르침을 통해서 확인할 수가 있겠습니다.
ಅದೇ ರೀತಿ ಮೊದಲ ಸ್ತ್ರೀ ಹವ್ವ ಬದುಕುವ ಪ್ರಾಣಿಯಾದಳು, ಆದರೆ ಕಡೆ ಹವ್ವಳು ಲೋಕವನ್ನು ರಕ್ಷಿಸುವವರಾಗಿದ್ದಾರೆ. ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದರಲ್ಲಿರುವ ಬೋಧನೆಯ ಮೂಲಕ ನಾವು ಇದನ್ನು ದೃಢಪಡಿಸಿಕೊಳ್ಳಬಹುದು.
예, 그럼 마지막 아담과 마지막 하와가 인류 인생들을 살리시는 그 장면을 한번 보도록 하겠습니다.
ಕಡೆ ಆದಾಮ ಮತ್ತು ಕಡೆ ಹವ್ವಳು ಮನುಕುಲವನ್ನು ಹೇಗೆ ರಕ್ಷಿಸುತ್ತಾರೆಂದು ಪ್ರಕಟಣೆ ಅಧ್ಯಾಯ ಇಪ್ಪತ್ತೆರಡು ವಚನ ಹದಿನೇಳರಲ್ಲಿ ನೋಡೋಣ.
요한계시록 이십이 장 십칠 절입니다.
ಆತ್ಮನೂ ಮದಲಗಿತ್ತಿಯೂ, ಅಂದರೆ ತಂದೆ ದೇವರು ಮತ್ತು ತಾಯಿ ದೇವರು ಬಾ ಅನ್ನುತ್ತಾರೆ.
성령과 신부가, 즉 아버지 하나님, 어머니 하나님께서 말씀하시기를 오라 하시는도다. 온 아담과 하와에 대한 장면으로 비유시켜 보면 마지막 아담과 마지막 하와가 말씀하시기를 오라 하시는도다.
ಕಡೆ ಆದಾಮ ಮತ್ತು ಕಡೆ ಹವ್ವ ಬಾ ಅನ್ನುತ್ತಾರೆ ಎಂದು ನಾವು ಹೇಳಬಹುದು. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.
듣는 자도 오라 할 것이요 목마른 자도 올 것이요 원하는 자는 값없이 생명수를 받으라 하시더라 하고 했습니다.
ದೇವರು ಆದಿಕಾಂಡ ಅಧ್ಯಾಯ ಮೂರರಲ್ಲಿರುವ ಆದಾಮನಿಗೆ ಒಂದು ಪಾತ್ರ ಮತ್ತು ಹವ್ವಳಿಗೆ ಇನ್ನೊಂದು ಪಾತ್ರವನ್ನು ಈಗಾಗಲೇ ನೀಡಿದ್ದಾರೆ.
하나님께서는 그럼 이미 창세기 삼 장에서 아담의 역할과 하와의 역할을 나눠 주셨습니다. 아담의 역할은 창세기 삼 장을 보면 땀을 흘려서 식물을 구해서 이제 가족들을 먹이는 이런 그 역할을 분담을 해주셨고, 하와의 역할은 생명을 탄생시키는 이와 같은 역할로서 분담을 해주었습니다.
ಆದಿಕಾಂಡ ಅಧ್ಯಾಯ ಮೂರರಲ್ಲಿ ಆದಾಮನ ಪಾತ್ರವು ತನ್ನ ನೋವಿನ ಶ್ರಮದಿಂದ ತನ್ನ ಕುಟುಂಬವನ್ನು ಪೋಷಿಸುವ ಮೂಲಕ ಅವರನ್ನು ನೋಡಿಕೊಳ್ಳುವುದಾಗಿತ್ತು. ಮತ್ತೊಂದೆಡೆ ಹವ್ವಳ ಪಾತ್ರವು ಜೀವವನ್ನು ನೀಡುವುದಾಗಿತ್ತು.
그렇다면 마지막 아담과 마지막 하와의 그 역할도 본다면 아버지께서 이 땅에 이 잃어버린 자녀들을 찾게 하기 위해서 새 언약의 진리를 회복해 주시는 이 과정의 역할을 또 하셨다면 마지막 하와로서 존재하시는 하늘 어머니께서는 생명의 진리를 가지고 마지막 그 자녀들을 영적으로 이제 탄생시키시는 것이죠.
ಹಾಗಾದರೆ ಕಡೆ ಆದಾಮ ಮತ್ತು ಕಡೆ ಹವ್ವಳ ಪಾತ್ರಗಳು ಏನಾಗಿವೆ? ಕಡೆ ಆದಾಮನಾದ ತಂದೆ ಈ ಭೂಮಿಯ ಮೇಲೆ ತನ್ನ ಕಳೆದುಹೋದ ಮಕ್ಕಳನ್ನು ಹುಡುಕಲು ಹೊಸ ಒಡಂಬಡಿಕೆಯ ಸತ್ಯವನ್ನು ಪುನಃಸ್ಥಾಪಿಸುವ ಪಾತ್ರವನ್ನು ನಿರ್ವಹಿಸಿದರು. ಮತ್ತು ಕಡೆ ಹವ್ವಳಾದ ಪರಲೋಕ ತಾಯಿ ಜೀವದ ಸತ್ಯದೊಂದಿಗೆ ತನ್ನ ಕಡೆ ಮಕ್ಕಳಿಗೆ ಆತ್ಮಿಕ ಜನ್ಮ ನೀಡುವ ಪಾತ್ರವನ್ನು ನಿರ್ವಹಿಸುತ್ತಾರೆ. ಈ ಪಾತ್ರಕ್ಕೆ ತಾಯಿಯ ಅಪಾರ ಶ್ರಮ ಮತ್ತು ನೋವಿನ ಅಗತ್ಯವಿದೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು.
이와 같은 그 역할을 결국 어머니께서 하시는 노고요 수고라는 사실을 우리가 또 이해해 볼 수가 있겠습니다.
ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಜೀವ ನೀಡಲು ತಾಯಿ ಮಾಡುವ ಶ್ರಮ ಮತ್ತು ಪ್ರಯತ್ನ ಎಂದಿಗೂ ಸಣ್ಣದಲ್ಲ.
그 한 생명 한 생명 탄생시키는 그 수고와 노고는 결코 작은 것이 아닙니다. 영적으로 얼마나 많은 태생의 수고, 이에 얻어질 이와 같은 그 결과인가를 우리가 다시 한번 생각해 봐야 되겠습니다.
ಈ ಅದ್ಭುತ ಫಲಿತಾಂಶವನ್ನು ತರಲು ತಾಯಿ ಆತ್ಮಿಕವಾಗಿ ಎಷ್ಟು ಜನ್ಮ ಕೊಡುವ ನೋವನ್ನು ಅನುಭವಿಸಿದ್ದಾರೆಂದು ನಾವು ಯೋಚಿಸಬೇಕು.
예. 하늘 어머니께로 돌아오지 않는 이와 같은 구원은 결코 없으니 어머니 하나님께로 돌아와서 생명수를 모두가 받으라고 전해줄 수 있고 알릴 수 있는 여러분과 제가 되셔야 되겠습니다.
ಅದೇಕೆಂದರೆ ಎಲ್ಲರೂ ಪರಲೋಕ ತಾಯಿಯ ಬಳಿಗೆ ಹಿಂದಿರುಗಿದಾಗ ಮಾತ್ರ ರಕ್ಷಿಸಲ್ಪಡಬಹುದು. ನಾವು ಹೋಗಿ ಎಲ್ಲಾ ಜನರಿಗೆ ತಾಯಿ ದೇವರ ಬಳಿಗೆ ಹಿಂತಿರುಗಿ ಮತ್ತು ಆಕೆಯಿಂದ ಜೀವಜಲವನ್ನು ಪಡೆಯಿರಿ ಎಂದು ಹೇಳಲು ಬದ್ಧರಾಗಿದ್ದೇವೆ.
예. 어머니를 통한 구원의 역사에 대해서 좀 더 상세하게 설명한 대목을 요한계시록 우리 십구 장을 통해서 살펴보겠습니다.
ತಾಯಿಯ ಮೂಲಕ ಆತ್ಮರಕ್ಷಣೆಯ ಕಾರ್ಯದ ಕುರಿತು ಪ್ರಕಟಣೆ ಅಧ್ಯಾಯ ಹತ್ತೊಂಬತ್ತರಲ್ಲಿರುವ ಹೆಚ್ಚಿನ ವಿವರಣೆಯನ್ನು ನೋಡೋಣ.
칠 절의 말씀 보겠습니다.
ವಚನ ಏಳು. ಯಜ್ಞದ ಕುರಿಯಾದಾತನ ವಿವಾಹ ಕಾಲವು ಬಂತು, ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧಮಾಡಿಕೊಂಡಿದ್ದಾಳೆ, ಸಂತೋಷಪಡೋಣ, ಹರ್ಷಗೊಳ್ಳೋಣ, ಆತನನ್ನು ಘನಪಡಿಸೋಣ ಎಂದು ಹೇಳಿತು.
우리가 즐거워하고 크게 기뻐하여 그에게 영광을 돌리세 어린 양의 혼인기약이 이르렀고 그 아내가 예비하였다 하고 했습니다.
ಇಲ್ಲಿ ಇದು ಯಾರ ವಿವಾಹ ಔತಣವಾಗಿದೆ?
그럼 이게 누구의 혼인잔치입니까?
ಅದು ಯಜ್ಞದ ಕುರಿಯಾದಾತನ ವಿವಾಹ.
어린 양의 혼인. 어린 양은 누구를 뜻합니까?
ಯಜ್ಞದ ಕುರಿಯಾದಾತನು ಯಾರು?
재림 그리스도를 한다고 한다면 혼자서 혼인할 수 있습니까?
ಯಜ್ಞದ ಕುರಿಯಾದಾತನು ಎರಡನೆಯ ಬರುವಿಕೆಯ ಕ್ರಿಸ್ತನಾಗಿದ್ದಾನೆ. ಹಾಗಾದರೆ ನಿಮಗೆ ನೀವೇ ವಿವಾಹವಾಗಬಹುದೇ?
누가 반드시 그 대상이 있어야 되겠습니다.
ಎಂದಿಗೂ ಇಲ್ಲ. ವಿವಾಹವಾಗಲು ಒಬ್ಬ ಸಂಗಾತಿ ಬೇಕು.
신부죠.
ನಿಮಗೆ ಮದಲಗಿತ್ತಿ ಬೇಕು.
그 신부가 없이는 어린 양 혼자서의 혼인은 있을 수가 없습니다.
ಮದಲಗಿತ್ತಿ ಇಲ್ಲದೆ ಯಜ್ಞದ ಕುರಿಯಾದಾತ ಒಬ್ಬನೇ ಮದುವೆಯಾಗಲು ಸಾಧ್ಯವಿಲ್ಲ.
그 혼인이라는 이 단어 자체만 하더라도 우리는 어머니 하나님이 없다라고 이와 같이 부정하는 사람들의 그 생각이 얼마나 어리석은가를 이해할 수가 있습니다.
ವಿವಾಹ ಎಂಬ ಪದವೇ ತಾಯಿ ದೇವರನ್ನು ನಿರಾಕರಿಸುವುದು ಎಷ್ಟು ಮೂರ್ಖತನ ಎಂಬುದನ್ನು ವಿವರಿಸುತ್ತದೆ. ವಿವಾಹದಲ್ಲಿ ಮದಲಿಂಗ ಮಾತ್ರ ಇರುತ್ತಾನೆ ಎಂದು ಊಹಿಸಿಕೊಳ್ಳಿ.
결혼 예식장에 신랑만 혼자 신랑 입장, 신랑 퇴장, 일심컷
ಅವನು ಒಬ್ಬನೇ ಮದುವೆ ಮಂಟಪದೊಳಗೆ ಹೋಗಿ ಒಬ್ಬನೇ ಬರುವನು.
이런 혼인 예식이 있습니까?
ಈ ರೀತಿಯ ಮದುವೆಯನ್ನು ನೀವು ಎಂದಿಗೂ ನೋಡಿರುವುದಿಲ್ಲ, ಎಂದಿಗೂ ಇಲ್ಲ.
절대 없습니다. 이건 아주 간단한 내용인데도 불구하고 지혜자의 지혜가 없어지고 명철자의 총명이 가리워진다 하신 말씀처럼 혼인이라는 이와 같은 내용의 말씀을 주시는데도 불구하고 오직 한 분밖에 없다.
ಜ್ಞಾನಿಗಳ ಜ್ಞಾನವು ಅಳಿಯುವುದು, ವಿವೇಕಿಗಳ ವಿವೇಕವೂ ಅಡಗುವುದು ಎಂದು ಬರೆಯಲ್ಪಟ್ಟಂತೆ ಅದು ಅರ್ಥಮಾಡಿಕೊಳ್ಳಲು ತುಂಬಾ ಸರಳವಾಗಿದ್ದರೂ ಮತ್ತು ದೇವರು ವಿವಾಹ ಎಂಬ ಪದದಲ್ಲಿ ನಮಗೆ ಸುಳಿವು ನೀಡಿದ್ದರೂ ಸಹ,
구원자 그리스도 한 분밖에는 혼인 예식의 어떤 참여하시는 분이 아니 계신다.
ಜನರು ದೇವರು ಒಬ್ಬರೇ, ಒಬ್ಬರೇ ರಕ್ಷಕ, ಕ್ರಿಸ್ತನೊಬ್ಬನೇ ವಿವಾಹವನ್ನು ಪ್ರವೇಶಿಸುತ್ತಾನೆ ಎಂದು ಯೋಚಿಸುತ್ತಾರೆ. ಎಷ್ಟು ಹಾಸ್ಯಾಸ್ಪದ!
이렇게 어리석은 생각들을 하고 있는 것이 지혜자의 지혜가 어찌 됐기 때문입니까?
ಹಾಗಾದರೆ ಅವರು ಏಕೆ ಹಾಗೆ ಯೋಚಿಸುತ್ತಾರೆ? ಏಕೆಂದರೆ ಜ್ಞಾನಿಗಳ ಜ್ಞಾನವು ಅಳಿದಿದೆ ಮತ್ತು ವಿವೇಕಿಗಳ ವಿವೇಕವೂ ಅಡಗಿದೆ.
없어지고 명철자의 총명이 어찌 됐습니까? 가려졌기 때문에 그렇습니다. 오늘 여러분들이 청첩장을 받고 혼인예식에 초대되었습니다.
ಇಂದು ನಿಮ್ಮನ್ನು ವಿವಾಹದ ಔತಣಕ್ಕೆ ಆಹ್ವಾನಿಸಿದರೆ ಏನಾಗುತ್ತದೆ? ಮದಲಗಿತ್ತಿ ಯಾರು ಎಂದು ನೀವು ಆಶ್ಚರ್ಯ ಪಡುವುದಿಲ್ಲವೇ?
당연히 신부가 누구일까?
ನಿಮಗೆ ತಿಳಿಯಬೇಕಲ್ಲವೇ?
궁금하지 않습니까?
ಎಲ್ಲರೂ ಮದಲಗಿತ್ತಿ ಬಗ್ಗೆ ಯೋಚಿಸುತ್ತಾರೆ.
당연히 신부를 생각할 수밖에 없습니다.
ಆದರೆ ಯಜ್ಞದ ಕುರಿಯಾದಾತನ ಈ ವಿವಾಹದಲ್ಲಿ ಮದಲಿಂಗ ಯಾರೆಂದು ನಮಗೆ ತಿಳಿದಿದೆ.
어린 양의 혼인잔치다 하시면서 어린 양이라는 그 신랑에 대한 어떤 정체는 공개가 되었습니다.
ಹಾಗಾದರೆ ಮದಲಿಂಗನ ಜೊತೆಗೆ ಯಾರೂ ಕೂಡ ಇರಲೇಬೇಕು.
그렇다면 당연히 거기에는 누가 계셔야 된다는 사실도 우리가 생각할 수 있어야 됩니다.
ಮದಲಗಿತ್ತಿ ಕೂಡ ಅಸ್ತಿತ್ವದಲ್ಲಿದ್ದಾರೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು.
신부가 계시겠구나. 금방 알아봐야 되겠습니다. 자, 그래서 요한계시록 십구 장에서 하나님께서 혼인 기약이 이르렀다라고 이렇게 말씀을 주실 때 아담과 하와에 대한 연장선상에서 설명하고 있는 대목이 되겠습니다.
ಹಾಗಾಗಿ ಪ್ರಕಟಣೆ ಅಧ್ಯಾಯ ಹತ್ತೊಂಬತ್ತರಲ್ಲಿ ದೇವರು ಯಜ್ಞದ ಕುರಿಯಾದಾತನ ವಿವಾಹ ಬಂದಿದೆ ಎಂದು ಹೇಳಿದಾಗ ಅವರು ನಮಗೆ ಆದಾಮ ಮತ್ತು ಹವ್ವಳ ಬಗ್ಗೆ ವಿಸ್ತೃತ ವಿವರಣೆಯನ್ನು ನೀಡುತ್ತಿದ್ದಾರೆ. ಅಧ್ಯಾಯ ಹತ್ತೊಂಬತ್ತು ವಚನ ಏಳು ಅನ್ನು ನೋಡೋಣ.
십구 장 칠 절에 다시 봅니다. 우리가 즐거워하고 크게 기뻐하여 그에게 영광을 돌리세 어린 양의 혼인 기약이 이르렀고 그 아내가 어떻게 되었다고요?
ಯಜ್ಞದ ಕುರಿಯಾದಾತನ ವಿವಾಹ ಕಾಲವು ಬಂತು, ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಏನು ತನ್ನನ್ನು ಸಿದ್ಧ ಮಾಡಿಕೊಂಡಿದ್ದಾಳೆ, ಸಂತೋಷಪಡೋಣ, ಹರ್ಷಗೊಳ್ಳೋಣ, ಆತನನ್ನು ಘನಪಡಿಸೋಣ ಎಂದು ಹೇಳಿತು.
이제 어린 양 예수 그리스도와 더불어서 예수 그리스도의 아내, 즉 아담은 오실 자의 표상이라고 했습니다.
ಯಜ್ಞದ ಕುರಿಯಾದಾತನಾದ ಯೇಸು ಕ್ರಿಸ್ತನೊಂದಿಗೆ ಯೇಸುವಿನ ಮದಲಗಿತ್ತಿ ಇದ್ದಾರೆ.
아담과 아담의 아내인 하와.
ಆದಾಮನು ಬರಬೇಕಾದ ಒಬ್ಬಾತನನ್ನು ಸೂಚಿಸುತ್ತಾನೆ ಮತ್ತು ಆದಾಮನು ತನ್ನ ಹೆಂಡತಿ ಹವ್ವಳೊಂದಿಗೆ ಇರಬೇಕು.
그렇듯이 영적인 세계에서 아버지와 아버지의 그 아내이신 어머니,
ಆತ್ಮಿಕ ಲೋಕದಲ್ಲಿಯೂ ಸಹ ತಂದೆ ಮತ್ತು ತಂದೆಯ ಹೆಂಡತಿ ಅಂದರೆ ತಾಯಿ ಇರಲೇಬೇಕು.
즉 아담과 하와를 통해서 고린도전서 십오 장에서도 로마서 오 장에서도 다 반복적으로 설명하는 대목이 되겠습니다.
ನಾವು ಇದನ್ನು ಆದಾಮ ಮತ್ತು ಹವ್ವಳ ಮೂಲಕ ಅರ್ಥಮಾಡಿಕೊಂಡಿದ್ದೇವೆ. ಇದನ್ನು ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದು ಮತ್ತು ರೋಮಾಪುರದವರಿಗೆ ಅಧ್ಯಾಯ ಐದರಲ್ಲಿ ಪದೇ ಪದೇ ವಿವರಿಸಲಾಗಿದೆ.
그 아내가 준비가 되었더라고 했습니다.
ಆತನಿಗೆ ವಿವಾಹವಾಗುವ ಕನ್ಯೆ ತನ್ನನ್ನು ಸಿದ್ಧಮಾಡಿಕೊಂಡಿದ್ದಾಳೆ.
팔 절에 그에게 허락하사 빛나고 깨끗한 세마포를 입게 하셨은즉 이 세마포는 성도들의 의로운 행실이로다 하더라 했습니다.
ವಚನ ಎಂಟು. ಪ್ರಕಾಶಮಾನವೂ ನಿರ್ಮಲವೂ ಆದ ನಯವಾದ ನಾರುಮಡಿಯನ್ನು ಧರಿಸಿಕೊಳ್ಳುವುದಕ್ಕೆ ಆಕೆಗೆ ಅನುಗ್ರಹಿಸೋಣವಾಗಿತ್ತು. ಆ ನಾರುಮಡಿ ಅಂದರೆ ದೇವಜನರ ಸತ್ಕಾರ್ಯಗಳೇ.
그리고 구절의 말씀 보시면 천사가 내게 말하기를 기록하라.
ಮತ್ತು ನೀವು ವಚನ ಒಂಬತ್ತು ಅನ್ನು ನೋಡಿದರೆ, ಇದಲ್ಲದೆ ಅವನು ನನ್ನ ಸಂಗಡ ಮಾತಾಡುತ್ತಾ, ಯಜ್ಞದ ಕುರಿಯಾದಾತನ ವಿವಾಹದ ಔತಣಕ್ಕೆ ಕರೆಸಿಕೊಂಡವರು ಧನ್ಯರು ಎಂಬುದಾಗಿ ಬರೆ ಎಂದು ನನಗೆ ಹೇಳಿ, ಈ ಮಾತುಗಳು ದೇವರ ಸತ್ಯವಚನಗಳಾಗಿವೆ ಅಂದನು.
어린 양의 혼인잔치에 청함을 입은 자들이 복이 있도다 하고 또 내게 말하되 이것은 하나님의 참되신 말씀이라 하기로 내가 그 발 아래 엎드려 경배하였더라 했습니다.
ಆಗ ನಾನು ಅವನಿಗೆ ನಮಸ್ಕಾರ ಮಾಡಬೇಕೆಂದು.
요한계시록 십구 장에는 보면 어린 양이 있고 어린 양의 혼인잔치에 아내가 준비되어 그리고 청함을 받은 하객들도 복 있는 사람들이라고 이렇게 성경은 일깨워주고 있습니다.
ಪ್ರಕಟಣೆ ಅಧ್ಯಾಯ ಹತ್ತೊಂಬತ್ತರಲ್ಲಿ ಯಜ್ಞದ ಕುರಿಯಾದಾತನ ವಿವಾಹದಲ್ಲಿ ಯಜ್ಞದ ಕುರಿಯಾದಾತ ಮತ್ತು ತನ್ನನ್ನು ಸಿದ್ಧಪಡಿಸಿಕೊಂಡ ಮದಲಗಿತ್ತಿ ಇರುವುದನ್ನು ನಾವು ನೋಡಿದ್ದೇವೆ. ಮತ್ತು ಕರೆಸಿಕೊಂಡ ಅತಿಥಿಗಳೂ ಇದ್ದಾರೆ. ಕರೆಸಿಕೊಂಡವರು ಧನ್ಯರು ಎಂದು ಸತ್ಯವೇದವು ಹೇಳುತ್ತದೆ.
신랑, 신부, 하객 완벽하게 다 갖춰져 있습니다.
ಮದಲಿಂಗ, ಮದಲಗಿತ್ತಿ ಮತ್ತು ಅತಿಥಿಗಳು ಎಲ್ಲವೂ ಸಿದ್ಧವಾಗಿದೆ.
그렇다면 그 아내에 대해서 한번 더 찾아보도록 하겠습니다.
ಮದಲಗಿತ್ತಿ ಬಗ್ಗೆ ಮತ್ತೊಮ್ಮೆ ತಿಳಿದುಕೊಳ್ಳೋಣ.
요한계시록 이십일 장.
ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು.
그 아내는 바로 생명을 탄생시키는 역할을 하실 분입니다.
ಜೀವ ನೀಡುವ ಪಾತ್ರವನ್ನು ಮದಲಗಿತ್ತಿ ವಹಿಸಿಕೊಳ್ಳುತ್ತಾಳೆ. ಇದು ನಮಗೆ ಬಹಳ ಮುಖ್ಯವಾದ ಅಂಶವಾಗಿದೆ.
그 점이 이제 우리에게는 굉장히 중요한 대목이고, 어머니를 통한 구원의 역사라는 사실 확실하게 믿음을 갖고서 자신 있게 알릴 수 있는 우리가 되어야 되겠습니다.
ಆತ್ಮರಕ್ಷಣೆ ಕಾರ್ಯವು ತಾಯಿಯ ಮೂಲಕವೇ ಆಗುತ್ತದೆ ಎಂಬ ದೃಢ ನಂಬಿಕೆಯನ್ನು ನಾವು ಹೊಂದಿರಬೇಕು ಮತ್ತು ಆತ್ಮವಿಶ್ವಾಸದಿಂದ ಜನರಿಗೆ ಬೋಧಿಸಬೇಕು. ಪ್ರಕಟಣೆ ಅಧ್ಯಾಯ ಇಪ್ಪತ್ತೊಂದು ವಚನ ಒಂಬತ್ತು ಹೀಗೆ ಹೇಳುತ್ತದೆ.
계시록 이십일 장 구 절의 가르침을 보시면
ಕಡೆ ಏಳು ಉಪದ್ರವಗಳಿಂದ ತುಂಬಿದ ಏಳು ಪಾತ್ರೆಗಳನ್ನು ಹಿಡಿದಿದ್ದ ಏಳು ಮಂದಿ ದೇವದೂತರಲ್ಲಿ ಒಬ್ಬನು ಬಂದು ನನ್ನ ಸಂಗಡ ಮಾತಾಡುತ್ತಾ, ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಹೇಳಿ.
일곱 대접을 가지고 일곱 재앙을 담은 일곱 천사 중에 하나가 나와 내게 말하여 가로되 이리 오라, 내가 신부 곧 어린 양의 아내를 네게 보이리라 하고 어린 양의 아내를 보여주겠다고 했죠.
ವಚನವು ನಾನು ನಿನಗೆ ಮದಲಗಿತ್ತಿಯನ್ನು ತೋರಿಸುತ್ತೇನೆ ಎಂದು ಹೇಳುತ್ತದೆ, ಅಲ್ಲವೇ?
성령으로 나를 데리고 크고 높은 산으로 올라가 하나님께로부터 하늘에서 내려오는 거룩한 성 예루살렘을 보이니 하나님의 영광이 있음에 그 성의 빛이 지극히 귀한 보석과 보석과 수정같이 밝더라.
ದೇವರಾತ್ಮವಶನಾದ ನನ್ನನ್ನು ಎತ್ತರವಾದ ದೊಡ್ಡ ಬೆಟ್ಟಕ್ಕೆ ಎತ್ತಿಕೊಂಡು ಹೋಗಿ ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದ್ದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು. ಪಟ್ಟಣದ ಪ್ರಕಾಶವು ಅಮೂಲ್ಯ ರತ್ನದ ಪ್ರಕಾಶಕ್ಕೆ ಸಮಾನವಾಗಿತ್ತು, ಥಳಥಳಿಸುವ ವಜ್ರವೋ ಎಂಬಂತೆ ಕಾಣಿಸಿತು.
어린 양의 아내를 보이겠다 하고 보여주신 내용이 바로 뭐였습니까?
ನಾನು ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು ಎಂದು ಹೇಳಿದ ನಂತರ ದೇವದೂತನು ಯೋಹಾನನಿಗೆ ಏನನ್ನು ತೋರಿಸಿದನು?
거룩한 성 예루살렘을 지금
ದೇವದೂತನು ಅವನಿಗೆ ಪರಿಶುದ್ಧ ಪಟ್ಟಣವಾದ ಯೆರೂಸಲೇಮನ್ನು ತೋರಿಸಿದನು.
예.
ಹಾಗಾದರೆ ಯೆರೂಸಲೇಮ್ ಯಾರು?
그렇다면 결국 예루살렘이 뭐라는 뜻입니까? 어린 양의 누구라는 뜻이죠?
ಆಕೆ ಯಜ್ಞದ ಕುರಿಯಾದಾತನ ಹೆಂಡತಿ. ಹಿಂದೆ ಒಬ್ಬ ವ್ಯಕ್ತಿ ನನ್ನನ್ನು ಯಜ್ಞದ ಕುರಿಯಾದಾತನು ಪಟ್ಟಣವನ್ನು ಹೇಗೆ ವಿವಾಹವಾಗಬಹುದು ಎಂದು ಕೇಳಿದರು.
아내라는 얘기입니다. 그러니까 어떤 분이 이제 얘기하기를 양과 성이
ಆ ಸಮಯದಲ್ಲಿ ಅವರಿಗೆ ದೇವರ ಬಗ್ಗೆ ಪೂರ್ಣ ಜ್ಞಾನವಿರಲಿಲ್ಲ.
하고 이제 이 뜻을 이제 잘 알지 못하는 분이 계실 겁니다.
ಯಜ್ಞದ ಕುರಿಯಾದಾತನ ಹೆಂಡತಿ ಯಾರೆಂದು ಯೋಹಾನನು ನೋಡಲು ಹೊರಟಿದ್ದಾಗ ಯೆರೂಸಲೇಮ್ ಪಟ್ಟಣವನ್ನು ತೋರಿಸಲಾಯಿತು.
어린 양과 그 아내를 보여달라고 했는데 거룩한 성을 보여줬으니까 성과 양이 어떻게 결혼합니까?
ಈ ಕಾರಣದಿಂದಲೇ ಆ ವ್ಯಕ್ತಿ ನನ್ನನ್ನು ಯಜ್ಞದ ಕುರಿಯಾದಾತನು ಪಟ್ಟಣವನ್ನು ಹೇಗೆ ಮದುವೆಯಾಗಬಹುದು ಎಂದು ಕೇಳಿದರು.
굉장히 이제 좀 난해하게 생각을 했어요.
ನಮಗೆ ಅರ್ಥವಾಗುವಂತೆ ಸತ್ಯವೇದವು ತನ್ನ ವಿಷಯದಲ್ಲಿ ಎಲ್ಲವನ್ನೂ ವಿವರಿಸುತ್ತದೆ.
그래서 성경에는 각 내용을 이해할 수 있도록 주시는 말씀의 짝이 있다고 되어 있지 않습니까?
ಸತ್ಯವೇದದ ವಚನಗಳಲ್ಲಿ ಅವುಗಳ ಜೋಡಿ ವಚನಗಳಿವೆ ಎಂದು ನಮಗೆ ತಿಳಿದಿದೆ. ನಮಗೆ ಹೀಗೆ ಉತ್ತರ ಸಿಗುತ್ತದೆ.
그러면 이 예루살렘 성에 대한 그 짝의 말씀이 있다고 하면서 보여주신 장면이 있습니다.
ಯೆರೂಸಲೇಮ್ ಕುರಿತು ಸತ್ಯವೇದದಲ್ಲಿ ಒಂದು ಜೋಡಿ ವಚನವಿದೆ.
진리를 잘 모르시는 분들은 그런 질문을 하더라도 여러분들이 기만하지 마시고 친절하게 또 잘 설명해 주십시오.
ಯಾರಾದರೂ ಸತ್ಯವನ್ನು ಸರಿಯಾಗಿ ತಿಳಿದಿಲ್ಲದ ಕಾರಣ ಅಂತಹ ಪ್ರಶ್ನೆಯನ್ನು ಕೇಳಿದಾಗ ದಯವಿಟ್ಟು ನಿರಾಶೆಗೊಳ್ಳಬೇಡಿ, ಆದರೆ ಅವರಿಗೆ ದಯೆಯಿಂದ ವಿವರಿಸಿ. ನಿಮಗೆ ಸತ್ಯವೇದ ತಿಳಿದಿಲ್ಲದಿದ್ದರೆ ಕೆಲವೊಮ್ಮೆ ನೀವು ಆ ರೀತಿಯ ಪ್ರಶ್ನೆಯನ್ನು ಕೇಳಬಹುದು.
성경을 잘 모르다가 보면 그게 그런 어떤 질문도 충분히 나올 수 있습니다. 갈라디아 사 장 이십육 절의 말씀 보도록 합시다.
ಗಲಾತ್ಯದವರಿಗೆ ಅಧ್ಯಾಯ ನಾಲ್ಕು ವಚನ ಇಪ್ಪತ್ತಾರಕ್ಕೆ ಹೋಗೋಣ. ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ.
오직 위에 있는 예루살렘은 자유자니, 아까 어린 양의 아내를 보여주겠다고 보여준 것이 뭐라고 했습니까?
ಯಜ್ಞದ ಕುರಿಯಾದಾತನ ಹೆಂಡತಿಯಾಗಿ ಏನನ್ನು ತೋರಿಸಲಾಯಿತು?
예루살렘을 보였다고 했는데 그 예루살렘은 알고 보니 누구였다고요?
ಪರಲೋಕದಿಂದ ಇಳಿದು ಬರುತ್ತಿರುವ ಯೆರೂಸಲೇಮ್ ಅನ್ನು ತೋರಿಸಲಾಯಿತು. ಹಾಗಾದರೆ ಯೆರೂಸಲೇಮ್ ಯಾರು? ವಚನವು ಯೆರೂಸಲೇಮ್ ನಮ್ಮ ತಾಯಿ ಎಂದು ಹೇಳುತ್ತದೆ.
영의 어머니시다고 되어 있습니다. 예.
ಕೊನೆಯಲ್ಲಿ ಯಜ್ಞದ ಕುರಿಯಾದಾತನು ನಮ್ಮ ತಂದೆ ದೇವರು ಮತ್ತು ಯೆರೂಸಲೇಮ್ ಕಡೆ ಹವ್ವಳಿಗೆ ಹೋಲಿಕೆಯಾದ ಮದಲಗಿತ್ತಿ ನಮ್ಮ ತಾಯಿ.
어린 양이 우리 아버지 하나님이시고 예루살렘 마지막 하와를 있는 바로 그 아내는 누구였는가 보니까 위에 있는 어머니셨어요.
ಈ ಕಾರಣದಿಂದಲೇ ಇಲ್ಲಿ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು ಮತ್ತು ಇವಳೇ ನಮಗೆ ತಾಯಿ ಎಂದು ಹೇಳುತ್ತದೆ.
그래서 위에 있는 예루살렘은 자유자니 우리 어머니라. 그 어머니는 좀 전에 우리가 또 보셨던 말씀처럼 자유하는 자라고 이렇게 성경은 우리에게 분명히 얘기하고 있습니다.
ನಾವು ವಚನದ ಮೂಲಕ ನೋಡಿದಂತೆ ನಮ್ಮ ತಾಯಿ ಸ್ವತಂತ್ರಳು ಎಂದು ಸತ್ಯವೇದವು ಸ್ಪಷ್ಟವಾಗಿ ಹೇಳುತ್ತದೆ.
우리는 원래는 자유자가 아니었습니다.
ನಾವು ಸ್ವತಂತ್ರರಾಗಿರಲಿಲ್ಲ. ನಾವು ಪಾಪಿಗಳಾಗಿ ಪರಲೋಕದಿಂದ ದೊಬ್ಬಲ್ಪಟ್ಟಿದ್ದೇವೆ.
하늘로부터 쫓김을 받은 누구였습니까?
ಪಾಪಿಗಳನ್ನು ಸ್ವತಂತ್ರರು ಎಂದು ವರ್ಣಿಸಲಾಗಿಲ್ಲ.
죄인을 자유인이라고 이렇게 표현하지는 않습니다.
ಪರಲೋಕ ದೇವರು ಮಾತ್ರ ಎಲ್ಲದರಿಂದಲೂ ಎಲ್ಲಾ ಪಾಪಗಳಿಂದ ಸ್ವತಂತ್ರರು.
죄로부터 자유롭고 모든 것에서부터 자유로우신 분은 오직
ಮೇಲಣ ಯೆರೂಸಲೇಮ್ ಆರಂಭದಿಂದಲೂ ಸ್ವತಂತ್ರವಾಗಿದ್ದಾರೆ.
예루살렘 원래부터 자유자셨습니다.
ಯೆರೂಸಲೇಮ್ ಸ್ವತಂತ್ರಳು ಮತ್ತು ಆಕೆ ನಮ್ಮ ತಾಯಿ ಎಂದು ಸತ್ಯವೇದವು ಹೇಳುತ್ತದೆ.
자유자신 곧 우리 어머니라고 이렇게 성경은 우리에게 일깨워주고 있습니다. 아담에 대해서는 너는 필경 땀을 흘려야 내 식물을 먹을 것이다.
ಆದಾಮನ ವಿಷಯಕ್ಕೆ ಬಂದರೆ, ಆತನು ಆಹಾರವನ್ನು ಪಡೆಯಲು ನೋವಿನ ಮೂಲಕ ಹೋಗುವಂತೆ ಮಾಡಿದರು. ಅದು ಅವನಿಗೆ ನೀಡಲಾದ ಪಾತ್ರವಾಗಿತ್ತು.
아담의 역할을 주셨고 하와의 역할은 자녀를 잉태하는 해산하는 그 고통은 아내의 몫으로
ಎಷ್ಟಾದರೂ ಹವ್ವಳು ನೋವಿನಿಂದ ಮಗುವಿಗೆ ಜನ್ಮ ನೀಡಲು ದೇವರು ಅನುಮತಿಸಿದರು. ಅದು ಅವಳ ಪಾತ್ರವಾಗಿತ್ತು. ಹೊಸ ಜೀವ ಹುಟ್ಟಿದಾಗಲೆಲ್ಲ ನಮ್ಮ ಕಳೆದುಹೋದ ಸಹೋದರ ಸಹೋದರಿಯರನ್ನು ಮತ್ತೆ ಭೇಟಿಯಾಗಲು ನಾವು ಸಂತೋಷಪಡುತ್ತೇವೆ.
한 생명 한 생명이 태어날 때마다 우리가 이제 형제를 만난다, 자매를 만난다 해서 굉장히 기뻐합니다만, 물론 기쁘죠.
ಆದರೆ ನಾವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕಾದ ಒಂದು ವಿಷಯವಿದೆ. ಖಂಡಿತ ಹೊಸ ಜೀವ ಹುಟ್ಟಿರುವುದರಿಂದ ನಾವು ಸಂತೋಷವಾಗಿದ್ದೇವೆ.
새로운 생명이 태어났으니까 기쁜 일이지만 우리에게 그 기쁨을 주기 위해서 해산의 그 고통을 매 순간 초마다 겪으시고 계시는 분이 있다는 것도 잊어서는 안 되겠습니다.
ಅದು ಸಂತೋಷದ ವಿಷಯ. ಆದರೆ ನಮಗೆ ಈ ಸಂತೋಷವನ್ನು ನೀಡಲು ಸಲುವಾಗಿ ಪ್ರತಿ ಬಾರಿಯೂ ತನ್ನ ಮಕ್ಕಳಿಗೆ ಜನ್ಮ ಕೊಡುವ ನೋವನ್ನು ಅನುಭವಿಸುತ್ತಿರುವ ಯಾರೋ ಒಬ್ಬರು ಇದ್ದಾರೆ. ಇದನ್ನು ನಾವು ಎಂದಿಗೂ ಮರೆಯಬಾರದು. ದೈಹಿಕ ಆದಾಮ ಮತ್ತು ಹವ್ವಳ ಮೂಲಕ ದೇವರು ನಮಗೆ ಆತ್ಮಿಕ ಆದಾಮ ಮತ್ತು ಹವ್ವಳಾದ ತಂದೆ ದೇವರು ಮತ್ತು ತಾಯಿ ದೇವರ ಪಾತ್ರವನ್ನು ತಿಳಿಸಿದರು.
그래서 하나님께서는 아담과 하와를 통해서 영적 아담과 하와이신 바로 아버지 하나님과 어머니 하나님에 대한 이 역할을 우리에게 일깨워 주셨기 때문에 어머니를 통하여 구원의 역사라는 것은 결코 있을 수가 없습니다.
ಹಾಗಾಗಿ ಆತ್ಮರಕ್ಷಣೆಯ ಕಾರ್ಯವು ತಾಯಿಯ ಮೂಲಕ ಆಗದ ಹೊರತು ನೆರವೇರಲು ಸಾಧ್ಯವಿಲ್ಲ ಎಂದು ಈಗ ನಮಗೆ ಅರ್ಥವಾಗುತ್ತದೆ.
육적 하와를 통해서 육의 생명을 탄생시켰던 우리 하나님께서 영적 하와이신 예루살렘 하늘어머니 영의 영원한 생명을 탄생시킨 이와 같은 그 존재로서 우리에게 깨달음을 주고 계신다는 것을 우리 성경을 통해서 다시 한번 확인을 해보도록 합시다.
ದೇವರು ದೈಹಿಕ ಆದಾಮ ಮತ್ತು ಹವ್ವಳ ಮೂಲಕ ದೈಹಿಕ ಜೀವವನ್ನು ನೀಡಿದ್ದಾರೆ. ಮತ್ತು ದೇವರು ಆತ್ಮಿಕ ಹವ್ವಳಾಗಿರುವ ಪರಲೋಕ ತಾಯಿಯ ಮೂಲಕ ಆತ್ಮಿಕ ಜೀವವಾದ ನಿತ್ಯ ಜೀವವನ್ನು ನೀಡಿದ್ದಾರೆ. ಇದನ್ನು ಮತ್ತೊಮ್ಮೆ ಸತ್ಯವೇದದಲ್ಲಿ ದೃಢಪಡಿಸಿಕೊಳ್ಳೋಣ.
창세기 삼 장 십육 절에 보시면
ಆದಿಕಾಂಡ ಅಧ್ಯಾಯ ಮೂರು ವಚನ ಹದಿನಾರು. ಆಮೇಲೆ ಸ್ತ್ರೀಗೆ, ನೀನು ಗರ್ಭಿಣಿಯಾಗಿರುವ ಕಾಲದಲ್ಲಿ ಬಹು ಸಂಕಟಪಡಬೇಕೆಂದು ನಾನು ನೆವಿಸಿದ್ದೇನೆ, ಕಷ್ಟದಿಂದಲೇ ಏನು ನೀನು ಮಕ್ಕಳನ್ನು ಹೆರುವಿ.
또 여자에게 이르시되 내가 네게 잉태하는 고통을 크게 더하리니 네가 수고하고 어떻게 한다고요?
ಇದು ಹವ್ವಳ ಪಾತ್ರ, ಕಷ್ಟದಿಂದ ಮಕ್ಕಳಿಗೆ ಜನ್ಮ ನೀಡುವುದು.
자, 수고하면서 자식을 낳는 이와 같은 역할이 하와의 역할입니다. 너는 남편을 사모하고 남편은 너를 다스릴 것이니라 하시고 아담에게 이르시되 너가 네 아내의 말을 듣고 먹지 말라 한 실과를 먹었은즉 땅은 너로 하여금 저주를 받고 너는 종신토록 수고하여야 소산을 먹고 땅이 네게 가시덤불과 엉겅퀴를 낼 것이며 너의 먹을 것은 밭의 채소인즉 네가 얼굴에 땀이 흘러야 식물을 먹고 필경 흙으로 돌아가리라.
ಗಂಡನ ಮೇಲೆ ನಿನಗೆ ಆಶೆ ಇರುವುದು, ಅವನು ನಿನಗೆ ಒಡೆಯನಾಗುವನು ಎಂದು ಹೇಳಿದನು. ಮತ್ತು ಪುರುಷನಿಗೆ, ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನು ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ನಿನ್ನ ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ಆ ಭೂಮಿಯಲ್ಲಿ ಮುಳ್ಳುಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವವು. ಹೊಲದ ಬೆಳೆಯನ್ನು ಅನುಭವಿಸುವಿ. ನೀನು ತಿರುಗಿ ಮಣ್ಣಿಗೆ ಸೇರುವ ತನಕ ಬೆವರಿಡುತ್ತಾ ಬೇಕಾದ ಆಹಾರವನ್ನು ಸಂಪಾದಿಸಬೇಕು.
그 속에서 네가 취함을 얻었으니 너는 흙이니 흙으로 돌아갈 것이니라 하시니.
ನೀನು ಮಣ್ಣಿನಿಂದ ತೆಗೆಯಲ್ಪಟ್ಟವನಲ್ಲವೋ, ನೀನು ಮಣ್ಣೆ, ಪುನಃ ಮಣ್ಣಿಗೆ ಸೆರತಕ್ಕವನಾಗಿದ್ದೀ ಎಂದು ಹೇಳಿದನು.
여기 보니까 아담의 역할은 어떤 역할이라고요?
ಇಲ್ಲಿ ಆದಾಮನ ಪಾತ್ರವೇನು?
땀을 흘려서 식물을 얻게 되는, 다시 말해서 가정의 어떤 그 생계를 위해서 수고하고 노력하고 애쓰는 그 역할은 아담의 몫으로 이와 같이 돌리고 자녀를 낳는 그 수고와 고통을 하와에게 하나님께서 분배해 주셨습니다.
ದುಡಿದು ದುಡಿದು ಹುಟ್ಟುವಳಿಯನ್ನು ತಿನ್ನುವುದಾಗಿದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ತನ್ನ ಕುಟುಂಬದ ಜೀವನೋಪಾಯಕ್ಕಾಗಿ ಆದಾಮನ ಪಾಲು ನೋವು ಅನುಭವಿಸುವುದು, ಪ್ರಯತ್ನಗಳನ್ನು ಮಾಡುವುದು ಮತ್ತು ಕಷ್ಟಪಟ್ಟು ಕೆಲಸ ಮಾಡುವುದಾಗಿತ್ತು. ದೇವರು ಹವ್ವಳಿಗೆ ಮಕ್ಕಳನ್ನು ಹೆರುವ ನೋವನ್ನು ಕೊಟ್ಟರು.
결국은 아담은 오실 자를
ಆದಾಮನು ಬರಬೇಕಾದ ಒಬ್ಬಾತನನ್ನು ಸೂಚಿಸುತ್ತಾನೆ. ಅವನು ವಿರುದ್ಧ ಪ್ರತಿನಿಧಿ.
어떤 표상입니까?
반대적인 표상을 하고 있습니다.
ವಾಸ್ತವವಾಗಿ ಒಬ್ಬ ಮನುಷ್ಯನಾದ ಆದಾಮನ ಮೂಲಕ ಪಾಪವು ಒಳಗೆ ಸೇರಿತು
아담 한 사람으로 말미암아 죄가 들어왔지만 그리스도 한 사람으로 말미암아 인류가 살아날 수 있는 사는 길이 열렸습니다.
ಮತ್ತು ಒಬ್ಬ ಕ್ರಿಸ್ತನ ಮೂಲಕ ಇಡೀ ಮನುಕುಲಕ್ಕೆ ಜೀವಿಸುವ ದಾರಿ ತೆರೆಯಿತು. ಆದಾಮನು ಲೋಕಕ್ಕೆ ಮರಣವನ್ನು ತಂದನು ಮತ್ತು ಆದಾಮನನ್ನು ಸೂಚಿಸುವ ಕ್ರಿಸ್ತನು ಇಡೀ ಲೋಕಕ್ಕೆ ಜೀವವನ್ನು ನೀಡಿದರು.
아담은 죽음을 불러들였다면 아담으로 표상된 그리스도께서 생명을 온 인류에게 또 전파하시는 반대적인 표상에 놓여 있다는 것을 우리가 또 다시 한번 이 시간을 통해서 확인해 주시길 바라겠습니다.
ಹಾಗಾಗಿ ವಿರುದ್ಧವಾದ ಪ್ರತಿನಿಧಿ ಇಲ್ಲಿ ಅನ್ವಯಿಸುತ್ತದೆ ಮತ್ತು ನಾವು ಅದನ್ನು ಮತ್ತೊಮ್ಮೆ ಸತ್ಯವೇದದ ಮೂಲಕ ದೃಢಪಡಿಸಿಕೊಳ್ಳಬಹುದು.
자, 그렇다면 창세기 삼 장의 그 내용을 다시 한번 보면 아담의 역할이 있고 하와의 역할이 있고 성령 하나님의 역할이 있고 또 신부 되신 어머니 하나님의 역할이 따로 있습니다.
ಆದಿಕಾಂಡ ಪುಸ್ತಕದಲ್ಲಿ ಆದಾಮ ಮತ್ತು ಹವ್ವಳಿಗೆ ವಿಭಿನ್ನ ರೀತಿಯ ಪಾತ್ರಗಳನ್ನು ನೀಡಿದಂತೆಯೇ ಪವಿತ್ರಾತ್ಮನಾದ ದೇವರು ಮತ್ತು ತಾಯಿ ದೇವರು ಅಂದರೆ ಮದಲಗಿತ್ತಿಗೆ ವಿಭಿನ್ನ ರೀತಿಯ ಪಾತ್ರಗಳಿವೆ.
우리 자녀들에게 생명을 나눠주시는 최종 이와 같은 그 모든 역사는 어머니의 수고와 어머니의 애쓰심, 이런 내용을 통해서 영적 세계의 문들이 하나씩 하나씩 열리게 됩니다.
ನಮಗೆ ಜೀವ ನೀಡುವ ಎಲ್ಲ ಅಂತಿಮ ಕಾರ್ಯವು ತಾಯಿ ದೇವರ ಕಷ್ಟ ಮತ್ತು ಪ್ರಯತ್ನಗಳ ಮೂಲಕವಾಗಿವೆ. ಪರಲೋಕ ತಾಯಿಯ ಕಾರ್ಯದ ಮೂಲಕ ಆತ್ಮಿಕ ದ್ವಾರಗಳು ಒಂದೊಂದಾಗಿ ತೆರೆಯಲ್ಪಡುತ್ತವೆ. ನಾವು ನಾವು ಫಲ ಪಡೆಯುತ್ತೇವೆ, ಆತ್ಮವು ಪಶ್ಚಾತ್ತಾಪದಿಂದ ಸತ್ಯಕ್ಕೆ ಹಿಂತಿರುಗಿತು ಎಂದು ಹೇಳುತ್ತೇವೆ.
우리가 이제 열매를 얻는다. 또 한 영혼이 회개를 하고 진리 가운데 돌아왔다.
ಖಂಡಿತ ದೇವರ ವಾಕ್ಯವನ್ನು ಜನರಿಗೆ ಬೋಧಿಸುವುದು ನಮ್ಮ ಕೆಲಸ ಮತ್ತು ಪಾತ್ರ.
우리는 하나님의 말씀을 많이 전하는 것은 물론 우리의 역할이고 우리의 일입니다만 영의 세계의 그 문이 열리기까지 하나님께서 수고하시는 애쓰는 그런 모든 내용을 통해서 생명의 문이 하나씩 하나씩 생명의 문이 하나씩 하나씩 열려져야
ಎಷ್ಟಾದರೂ ಆತ್ಮಿಕ ಲೋಕದ ದ್ವಾರ ತೆರೆಯುವವರೆಗೂ ದೇವರು ಮಾಡುತ್ತಿರುವ ಎಲ್ಲಾ ತ್ಯಾಗ ಮತ್ತು ಪ್ರಯತ್ನಗಳು ನಿಜವಾಗಿಯೂ ಅಪಾರವಾಗಿದೆ. ತಾಯಿಯ ಕಷ್ಟ ಮತ್ತು ಶ್ರಮದ ಮೂಲಕ ಜೀವದ ದ್ವಾರಗಳು ಒಂದೊಂದಾಗಿ ತೆರೆಯಲ್ಪಡುತ್ತವೆ ಮತ್ತು ಮನುಷ್ಯರು ಸತ್ಯವನ್ನು ಕೇಳಿ ಪಶ್ಚಾತ್ತಾಪ ಪಡುತ್ತಾರೆ.
어떻게 진리를 듣고 회개하고. 아, 그렇습니까?
ನಾವು ಹತ್ತು ಅಥವಾ ಇಪ್ಪತ್ತು ಬಾರಿ ಬೋಧನೆ ಮಾಡಿದರೂ ಸತ್ಯಕ್ಕೆ ಕಿವಿಗೊಡದವರು
예전에는 열 번, 스무 번 얘기를 해도 마음을 닫고 귀를 닫고 있던 사람이 어느 날
ಇತ್ತೀಚಿನ ದಿನಗಳಲ್ಲಿ ನಾವು ಬರಲು ಹೇಳಿದಾಗ ಅವರು ಸಭೆಗೆ ಬರುತ್ತಾರೆ.
말 한마디 했는데 가서는 한 바퀴 돌아보고 눈물을 흘리고 나 이 교회 다니면 안 됩니다.
ಸಭೆಯ ಸುತ್ತಲೂ ನೋಡುತ್ತಾ ಅವರು ಕಣ್ಣೀರು ಸುರಿಸುತ್ತಾ, ನಾನು ಈ ಸಭೆಗೆ ಬರಬಹುದೇ ಎಂದು ಕೇಳುತ್ತಿದ್ದಾರೆ.
그 모든 장면들이 우리가 볼 때는 너무 쉽게 이루어지는 것 같지만 이 땅의 자녀들의 수고를 보고 어머니께서도 하시고 애쓰시고
ಪಶ್ಚಾತ್ತಾಪದ ಈ ಎಲ್ಲಾ ಕಾರ್ಯಗಳು ತುಂಬಾ ಸುಲಭವಾಗಿ ಸಂಭವಿಸುತ್ತವೆ ಎಂದು ತೋರುತ್ತದೆ. ಆದರೆ ವಾಸ್ತವವಾಗಿ ತಾಯಿ ಉಪವಾಸ ಪ್ರಾರ್ಥನೆಗಳನ್ನು ಮಾಡುತ್ತಿದ್ದಾರೆ ಮತ್ತು ಅವರ ಮಕ್ಕಳು ಕಷ್ಟಪಟ್ಟು ಬೋಧಿಸುವಾಗ ನಮಗಾಗಿ ಬಹಳ ಪ್ರಯತ್ನ ಮಾಡುತ್ತಿದ್ದಾರೆ.
그렇게 하니까 하늘의 생명의 문들이 하나씩 하나씩 열림으로써 오늘의 시온의 가족들이 이 진리 안으로 들어오게 된 것입니다.
ಈ ರೀತಿಯಾಗಿ ಆತ್ಮಿಕ ಜೀವದ ದ್ವಾರಗಳು ಒಂದೊಂದಾಗಿ ತೆರೆಯಲ್ಪಡುತ್ತವೆ ಮತ್ತು ನಮ್ಮ ಚೀಯೋನಿನ ಸದಸ್ಯರು ಇತ್ತೀಚಿನ ದಿನಗಳಲ್ಲಿ ಸತ್ಯದ ಕಡೆಗೆ ಹರಿಯುತ್ತಿದ್ದಾರೆ.
우리 구원의 그 역사는 어머니를 통한 구원의 역사라는 것을 우리 모두가 다시 한번 더 되새겨보면서 어머니에 대한 믿음을 우리가 올바르게 세워서 어머니께서 간구를 많이 드리시는 가운데 은혜롭고 아름다운 복음의 열매를 더 빈성히 얻을 수 있는 여러분과 제가 되시기를 바라겠습니다.
ನಮ್ಮ ಆತ್ಮರಕ್ಷಣೆಯನ್ನು ತಾಯಿ ನಡೆಸುತ್ತಾರೆ. ಆ ಅಂಶವನ್ನು ನಾವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ತಾಯಿಯಲ್ಲಿ ನಿಜವಾದ ನಂಬಿಕೆಯೊಂದಿಗೆ ನಾವು ಹೆಚ್ಚಿನ ಆಶೀರ್ವಾದಗಳನ್ನು ತಾಯಿಯಿಂದ ಕೇಳೋಣ. ಹಾಗಾಗಿ ನಾವು ಹೇರಳವಾದ, ಸುಂದರವಾದ ಮತ್ತು ಕೃಪೆಯ ಸುವಾರ್ತಾ ಫಲಗಳನ್ನು ಇನ್ನಷ್ಟು ಪಡೆಯಬಹುದು.
예. 어머니를 통한 구원의 역사는 이미 성경에서 된다라고 계시는 이 길을 떠나서 다른 어떤 길을 만들어서는 안 됩니다.
ಆತ್ಮರಕ್ಷಣೆಯ ಕಾರ್ಯವನ್ನು ತಾಯಿ ಮಾಡುತ್ತಾರೆ ಎಂದು ಸತ್ಯವೇದವು ಈಗಾಗಲೇ ಹೇಳುತ್ತದೆ. ಹಾಗಾಗಿ ನಾವು ಈ ಮಾರ್ಗವನ್ನು ಬಿಟ್ಟು ಬೇರೆ ಯಾವುದೇ ಮಾರ್ಗವನ್ನು ಹುಡುಕಬಾರದು. ಬೇರೆ ದಾರಿಯಿಲ್ಲ.
다른 길들이 절대 열릴 수가 없습니다. 또 다른 어떤 그 열매가 없다고 열매 맺어질 수가 없습니다.
ನೀವು ಬೇರೆ ಯಾವುದೇ ರೀತಿಯಲ್ಲಿ ಫಲ ಪಡೆಯಲು ಸಾಧ್ಯವಿಲ್ಲ. ನೀವು ಫಲ ಪಡೆದರೂ ಅದು ಬೇಗನೆ ಬಿದ್ದು ಹೋಗುತ್ತದೆ, ಅದು ಒಣಗಿ ಕೊನೆಗೆ ಉದುರಿ ಹೋಗುತ್ತದೆ.
맺어진다 하더라도 어느 정도 기간이 지나면 또 떨어지는 썩는 어떤 열매가 될 수밖에 없게 되는 것이죠.
ನಾವು ಶ್ರದ್ಧೆಯಿಂದ ಬೋಧಿಸುವುದನ್ನು, ಫಲಪಡೆಯಲು ಸಾಕಷ್ಟು ಪ್ರಯತ್ನ ಮಾಡುವುದನ್ನು ಮತ್ತು ಮುಂಜಾನೆ,
열심히 전도하는 장면도 보시고 또 한 열매 맺으려고 애쓰는 장면도 보시고
ರಾತ್ರಿ ಮತ್ತು ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆ ಸಲ್ಲಿಸುವುದನ್ನು ತಾಯಿ ನೋಡುತ್ತಾರೆ.
새벽, 저녁 조석으로 열심히 기도하는 장면도 보시고 그런 모든 내용을 통해서 그 갈급한 마음으로 아버지 하나님께서는 또 여러분들에게 열매를 또 붙여주기 위해서 노력을 하시는데 열매를 붙여주시는 그 외에도 어머니를 통한 역사가 이제 일어났을 때 비로소
ನಾವು ಈ ಪ್ರಯತ್ನಗಳನ್ನು ಮಾಡುವುದನ್ನು ನೋಡುತ್ತಾ ತಂದೆ ಮತ್ತು ತಾಯಿ ನಮಗೆ ಅನೇಕ ಫಲಗಳನ್ನು ಪಡೆಯಲು ಹೆಚ್ಚು ಉತ್ಸುಕರಾಗುತ್ತಾರೆ. ತಾಯಿಯ ಆತ್ಮರಕ್ಷಣೆಯ ಕಾರ್ಯದ ಮೂಲಕ ಮಾತ್ರ ನಾವು ಫಲ ಪಡೆಯಲು ಸಾಧ್ಯ. ನಾನು ನನ್ನ ಕೈಯನ್ನು ಹೀಗೆ ಇಟ್ಟರೆ ಅದರ ಕೆಳಗೆ ನನ್ನ ನೆರಳು ಕಾಣುತ್ತದೆ.
예, 제 손이 이렇게 비치면 이 아래쪽에 지금 그림자가 비칩니다.
ನಾನು ನನ್ನ ಕೈಯನ್ನು ಹೊರತೆಗೆದರೆ ನನಗೆ ನನ್ನ ನೆರಳು ಕಾಣಿಸುವುದಿಲ್ಲ. ನನ್ನ ನೆರಳು ತಾನಾಗಿಯೇ ಚಲಿಸುವುದನ್ನು ನೀವು ನೋಡಲು ಸಾಧ್ಯವಾಗುವುದಿಲ್ಲ.
손을 꺼내게 되는데도 그림자가 혼자 살아서 이렇게 활동하거나 움직일 수는 없습니다.
ಅದೇ ರೀತಿ ನಾವು ತಂದೆ ಮತ್ತು ತಾಯಿಯ ಮೇಲೆ ನಿಜವಾದ ನಂಬಿಕೆಯನ್ನು ಹೊಂದಿರಬೇಕು.
아버지 어머니에 대한 올바른 믿음을 먼저 갖고서 신앙이 이루어지게 됩니다.
ನಮ್ಮ ನಂಬಿಕೆಯ ಜೀವನವು ಆ ನಂಬಿಕೆಯೊಂದಿಗೆ ಮುಂದುವರಿಯಲು ಸಾಧ್ಯವಾದರೆ ನಾವು ಅರ್ಥಹೀನ ಪ್ರಯತ್ನಗಳನ್ನು ಮಾಡುವುದಿಲ್ಲ, ಬದಲಾಗಿ ಅನೇಕ ಫಲಗಳನ್ನು ಪಡೆಯುತ್ತೇವೆ.
헛된 수고를 하지 않고 올바른 수고를 하면서 많은 열매를 얻을 수가 있습니다. 그래서 내 노력만 가지고 뭘 하려고 하는 사람은 그림자를 가지고 움직이려고 하는 사람과 똑같은 사람입니다.
ತಮ್ಮ ಸ್ವಂತ ಪ್ರಯತ್ನದಿಂದ ಮಾತ್ರ ಕೆಲಸ ಮಾಡಲು ಪ್ರಯತ್ನಿಸುವ ಜನರು ನೆರಳಿನೊಂದಿಗೆ ಮಾತ್ರ ಕೆಲಸ ಮಾಡಲು ಪ್ರಯತ್ನಿಸುವವರಂತಿದೆ.
내 어떤 수고와 힘씀과 노력도 필요합니다만 그 노력과 애씀을 보고 아버지 어머니께서 마음의 감동을 받으시고 한 영혼의 생명이 태어난다는 것을 오늘 다시 한번 마음 육비에 깊이 또 아로새겨서 어머니를 통한 구원의 역사 꼭 우리 마음 새기고 전도에 임할 수 있는 여러분 제가 꼭 되시기를 부탁드리면서 오전 말씀 마치도록 하겠습니다.
ನಮ್ಮ ಶಕ್ತಿ ಮತ್ತು ಪ್ರಯತ್ನಗಳು ಖಂಡಿತವಾಗಿಯೂ ಅವಶ್ಯಕ. ಆದರೆ ನಮ್ಮ ಪ್ರಯತ್ನಗಳಿಂದ ಪ್ರೇರಿತರಾಗಬೇಕಾದವರು ತಂದೆ ಮತ್ತು ತಾಯಿ ಎಂಬುದನ್ನು ನಾವು ಮರೆಯಬಾರದು. ತಂದೆ ಮತ್ತು ತಾಯಿ ಪ್ರೇರಿತರಾದಾಗ ಒಂದು ಜೀವ ಹುಟ್ಟುತ್ತದೆ. ತಾಯಿಯ ಮೂಲಕ ಆತ್ಮರಕ್ಷಣೆಯ ಕಾರ್ಯ ಎಂಬ ದೇವರ ವಾಕ್ಯವನ್ನು ನಮ್ಮ ಹೃದಯಗಳಲ್ಲಿ ಕೆತ್ತಿಕೊಂಡು ನಾವೆಲ್ಲರೂ ಸುವಾರ್ತೆ ಬೋಧನೆಯಲ್ಲಿ ಭಾಗವಹಿಸುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ. ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.